Hello guys, hello guys, welcome to my new YouTubevideo. Guys, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಅಣ್ಣ ಜಯರಾಮ್ ಅಣ್ಣ ಎಂ ಟಿ ವಿ ಬೈಕಿನ ಮೇಲೆ. ಗೈಸ್, ಇವತ್ತು ನಾವು ಇಲ್ಲಿ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಬರುತ್ತದೆ, ಅವರೆಲ್ಲ ಬಂದ್ಕೊಳ್ಳಿ. ಎಲ್ಲೋ ಹತ್ರ ನಿಮ್ಗೆ ಗೊತ್ತಾಗ್ತದೆ. Wait and see.
有人，
ಜಯರಾಮಣ್ಣ ಒಂದು ಏನಾದ್ರು ಹೇಳಿ ಜಯರಾಮಣ್ಣ, ಏನಾದ್ರು ಮಾತಾಡಿ, ಇಲ್ಲದಿದ್ರೆ ನಮ್ಮ ಇವ್ರಿದೆಯಲ್ಲ
ನಾ ಕಾಣೋ ಲೋಕವನ್ನು ಕಾಣೋರು ಯಾರು ಹೇಳುವೆಯ? ಹೇಳಲ್ಲ, ಹೇಳಲ್ಲ.
ಯಾರು, ನಮ್ಮ ವೀಕ್ಷಕರಿಗೆ ತುಂಬಾ ಬೇಜಾರಾಗುತ್ತೆ. ಗಾಯ್ಸ್, ಇಂಥರ್ ಗಾಡಿ ಕುದಮ್ಕಾಗ ಮೂಕ ಬೋಳಿ ಮಕ್ಕಳು ಬ್ಯಾ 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 ಅದ ಅದು.
ಒಳ್ಳೇದ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ಮತ್ತೆ ಯಾರೋ ಕೊಡ್ಲದ.
ಗೈಸ್, ಈಗ ಪೆಟ್ರೋಲ್ ಒಂದು ಹಾಕೊಳ್ಳುವ. ಎಂತಕ್ಕಂತ ಹೇಳಿದ್ರೆ ಹೋಪ ಪೆಟ್ರೋಲ್ ಬೇಕಲ್ಲ, ಪೆಟ್ರೋಲ್ ಒಂದು ಹಾಕೊಳ್ಳುವ, ಹಂಗೆ ಸೀದಾ ಹೋಗುವ. ಚಲ್ ಗೈಸ್, ಹೋಗ್ಬೇಕಂತಿದ್ರು ಈಗ ಮಳಿ.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ನಾನು ಈ ಗಣೇಶ ಇಲ್ಲಿ ಪೆಟ್ರೋಲ್ ಬಂಕ್ ಕಾಯ್ತವ್ರ ಮಾರ್ರೆ, ನೀವು ಬಂದ್ರಿ ಅನ್ಕಂಡೆ.
ಗೈಸ್, ಕರ್ದ ಒಬ್ಬನು ಬಂದು ಸಾಯಲಿಲ್ಲ ಇವ್ರು ಸಾವಕ್ಕೆ. ಮೂರು ಜನ ಬಬ್ದದ
ಎಂತ ಪೆಟ್ರೋಲ್ ತಗೊಂಡು
ಅಲ್ಲಿ ಇಲ್ಲಿ ಲಡಾಕ್ ಹೋದ್ರೆ ಪೆಟ್ರೋಲ್ ಹಾಕೊಂಡು ಇಟ್ರಸಿ ನೀವು ಸಾಯ್ತಾನ ಗಾಣ ಗಣ ಸಾವಿಲ್ಲ.
有人，
ನಿಮ್ಗೆಲ್ಲ ಇಡೋದೆಲ್ಲ ಕಾವುದಿಲ್ಲ ಅಂದೆ, ನಾವು ಸೀದಾ ನಡೀತಕ್ಕಂತ್ರು. ನಾನು ಲಾಗ್ ಅಪ್ಲೋಡ್ ಮಾಡ್ಬೇಕು ಮೆಲ್ಕು ಹಾಕತಮ್ಮ.
ಹಾಗೆಲ್ಲ ಕಾಕಮ್ಮ.
ಗೈಸ್, ಮತ್ತೊಂದ್ ಮೂರ್ ಜನ ಬರುದದ, ಅವರೆಲ್ಲ ಒಬ್ಬನ ಕಾರು ಮತ್ತೊಬ್ಬ ಹೋಗೋಣ, ಮತ್ತೊಬ್ಬನ ಕಾರು ಮತ್ತೊಬ್ಬ ಹೋಗೋಣ. ಬೋಸ್ಟಿ ಮಕ್ಕಳು ಒಬ್ಬನು ಬಬ್ದಲ್ಲ, ನಾವು ಸದ್ಯಕ್ಕೆ ಹೋಗ್ತಾ ಇರ್ತರು. ನಮ್ಮ ಹಿಂದೆ ಆಮೇಲೆ ನಮ್ಮ ಹಿಂದೆಲ್ಲ ಬತ್ತೆ ಅವ್ರೆ, ಅವ್ರು ಬರ್ಲಿ. ಚಲ್ ರಾ ಹೇ ಚಲೋ. ಗೈಸ್, ಏನೋ ನಡೀತಾ ಉಂಟು ಗೈಸ್. ಅದೇನೋ ಡೊನೇಷನ್ ಕೇಳ್ತವ್ರೆ. ನಾವು ನಾವೇ ನಮ್ಮ ಅಪ್ಪನ ಕಿಸಿಯಿಂದ ಐವತ್ತು ರೂಪಾಯಿ ಬಂದ್ರೆ ಅವ್ರಿಗೆ ಎಂತ ಬಿಡುದು. ಎಷ್ಟು ರೂಪಾಯಿ ಹಾಕ್ರೆ? ಎಷ್ಟು ರೂಪಾಯಿ ಹಾಕ್ರೆ? ಎಷ್ಟು ರೂಪಾಯಿ ಕೊಟ್ಟೆ? ಐವತ್ತು ರೂಪಾಯಿ. ಹಾ, ಸಾಯಿ ಸತ್ತಾರ ಕಡೆ ಚಾ ಕೊಡೋಕಲ್ಲ ಮಾಡ್ತೀನಿ. ಆಯ್ ಸೊರಡೋಣ. ಅವರು ನಮ್ದು ಜಾಲಿ ಕ್ರಾಸ್ ಇದೆಯಲ್ಲ, ಅಲ್ಲಿ ಬಂದಾರಂತೆ. ನಮ್ದು ಮೂರು ಎರಡು ಗಾಡಿ ಬರುದು ಇತ್ತು ಅಲ್ಲ, ಅಲ್ಲಿ ಅವರೇ ಅವರು ಬರ್ಲಿ, ಹೋಗುವ ಎಲ್ಲ ಸಂತೆಗೆ.
ಹೌದಾ? ಇಲ್ಲ ಇಲ್ಲ, ಅದು ಮತ್ತೆ ಮುಂದೆ ಡೇಂಜರ್.
ಗೈಸ್ ಇದು ಸಾಗರ, ಯಾವ್ದಿದು Sagar Sagar road.
Sagar road.
ಇಲ್ಲಿ ಯಾವನ ಕುಂಟು ಬಂದ ಐದು ರೂಪಾಯಿ ಹಾಕಿ ಅಣ್ಣ ನಮ್ದು ಗಾಡಿ ಸರಿ ಇಲ್ಲ, ಗಾಡಿ ಸರಿ ಮಾಡ್ಕೊಡಿ ಅಂತೆಲ್ಲ ಹೇಳುದು ಒಂಥರ ಸ್ಕ್ಯಾಮ್. ಇಲ್ಲಿ ನನ್ನ ಮಕ್ಕಳು ಒಂದ್ಸತಿ ತಲೆ ಬಂಡು ಹೊಡೆದಾಕಿ ವಾರೋ ಆದ್ರೂ ಹೇಳು ಹೋಗ್ದಿಲ್ಲ, ಇಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ, ಜಾಗ ಹಂಗೆ ಅದೇ. ಇಲ್ಲಿ ಫುಲ್ ದಟ್ಟ ಅರಣ್ಯ ಕಾಡುಗಳು ಇರುವುದರಿಂದ ಒಂದ್ಸತಿ ಯಾರು ನಂಬಬೇಕು ಯಾರು ನಂಬುದನ್ನ ಬಿಡೋ ಗೊತ್ತಾಗೋದಿಲ್ಲ. ಗಾಯ್ಸ್ ಈಗ ನಾವು ಹೋಗ್ತಿರೋದು water falls. Water falls ನಮ್ಗೆ ಇಬ್ರು ಇಂಗ್ಲಿಷ್ ಗೊತ್ತಿಲ್ಲ. Water falls guys ಹೋತಿದ್ water falls ಅಲ್ಲ, ಅದು ಎಲ್ಲ ನೀವು ಅದು ಎಂತ ಹೆಸರೆಂತ water falls?
Gandhi falls.
Gandhi falls, Gandhi falls ನಿಮ್ಗೆಲ್ಲ ಗೊತ್ತಿರ್ತದೆ, ನೀವು ಸಾವಿರ ಸತಿ ಹೋಗಿರ್ತೀರಿ, ಅಲ್ಲಿ ಎಂತೆಲ್ಲ ಎಕಡ ಪಕಡ ಎಲ್ಲ ಮಾಡ್ಕೊ ಬಂದಿರ್ತೀರಿ. ನಾ ಇದು ಫಸ್ಟ್ ಟೈಮ್ ಹೋಗ್ತಿರೋದು, ನೋಡುವ ಹೆಂಗದ.
ಮಾಡ್ತಿರ್ತಾರೆ ಇವರೆಲ್ಲ ಮಾರ್ರೆ. ಇದೆಂತ ಗೊತ್ತಾ ನೀವು? ಅದು ಬಾಳಿ ಬಾಳಿ ಇದು ಕೊಟ್ಟದಲ್ಲ ಮುಂಚೆ
ಹ್ಮ್ ಹ್ಮ್ ರೋಪ್ ಮಾಡ್ತದ್ರಾಗಲ್ಲ
ಬಳ್ಳಿ ಬಳ್ಳಿ ಮಾಡ್ತಾರ ಇದ್ರಲ್ಲಿ
ಬಾಳೆ ಇದ್ದ ದಂಟೆ ಮಾಡುದಲ್ಲ, ಬಾಳೆ ದಂಟೆಗೆ ಬಳ್ಳಿ ಎಲ್ಲ ಮಾಡ್ತಾರೆ.
ಹಾ
ನನ್ಗೂ ಅದು ಇವತ್ತೇ ಗೊತ್ತಾಗಂದು ಅವರು ಒಬ್ರು ಮಾಡ್ತೇವ್ರೆ. ಗುಡ್ ಗುಡ್ ಥಿಂಗ್ಸ್ ಸರ್. ನಾವ್ ಎಂತ ಹೇಳ್ಬೇಕಂದ್ರೆ ಮನೆಗೆ ಕೂತ್ಕೊಂಡ್ಬಿಟ್ರೆ ಏನು ತಿಳ್ಕೊಳಕ್ ಆಗುದಿಲ್ಲ. ಹೊರಗ್ ಬಂದ್ರೇನೆ ಅವ ಬಾಳೆ ಗಿಡ ಮಾಡ್ತಾನೋ, ತೆಂಗಿನ ಗಿಡ ಮಾಡ್ತಾನೋ, ಬಳ್ಳಿ ಮಾಡ್ತಾನೋ ಅದೆಲ್ಲ ಗೊತ್ತಾಗೋದು. ನಂಗೂ ಅದು ಇವತ್ತೇ ಗೊತ್ತಾಗೋದು.
ಏ ಸೌದಿ ಹೊರೆ ಆಗಿದ್ದ.
ಆದಷ್ಟು ತಿರ್ಗಾಡಿ. ಗೈಸ್ ಇಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗದೆ.
ಏ ಏ ಏ ಏ ಏ
ಏ ಏ ಏ ಗೈಸ್ ಗಾಡಿ ರಶ್ ನೋಡಿ, ಸಿಕ್ಕಾಪಟ್ಟೆ ಜನ ಅವ್ರು ಇಲ್ಲಿ. ನನ್ ಲೆಕ್ಕ ನಾವು ದಂಡಿ ಮೇಲೆ ಕೂತ್ಕೊಂಡ್ ಬಡ್ಕೊಂಬಕಂತ. ಗೈಸ್ ಇದು ಅಲ್ಲಿ ಗಾಡಿಯಲ್ಲಿ ಇಟ್ಟಾದ್ಮೇಲೆ ಸ್ವಲ್ಪ ದೂರ ನಡ್ಕೋ ಸಿಗ್ತದೆ ಇಲ್ಲಿ. ಎಂತಕಂದ್ರೆ ಗಿಡ ಗೆಂಡ್ ಗಿಡ ಗೆಂಡಿ ಗಿಡ ಗೆಂಡಿ ಎಲ್ಲ ದಾಟ್ಕೊ ಹೋಗ್ಬೇಕಿದು. Good feel, good feel.
ಮಳೆ ಬಂತು.
ಆ ಒಂದು ಆ ಎರಡು.
ಹಾ ಸೌಂಡ್ ಎಲ್ಲ ಕೇಳಿಸ್ತಲ್ಲ ಗಾಯ್ಸ್, ಸಿಕ್ಕಾಪಟ್ಟೆ ಕೂಗ್ತಾನೆ, ಯಾವ ಜೀವ ಹೋಗದ ನನ್ನ ಮಗಂತ. ಗಾಯ್ಸ್ ವಾ ಪ್ಲೇಸ್ ಮಾತ್ರ ಹೈಯೆಸ್ಟ್ ಅದು, ಏನ್ ಹೇಳಿ.
ಗೈಸ್, ಒಂದ್ ವೇಳೆ ನೀವು ಟ್ರಿಪ್ ಬರ್ತಾರಲ್ಲ, ಇಂಥ ಕಚ್ಚಿಗೆ ನನ್ನ ಮಕ್ಕಳನ್ನ ಕಟ್ಕೊ ಬರ್ಬೇಡಿ. ಮೂರ್ ಗಂಟೆ ಬರ್ತಾವ, ಆರ್ ಗಂಟೆ ಬರ್ತಾ ಸಾವ್ಕ ಆಯ್ತು. ಇದ್ರಾಗ ಆರಾಮ್ ಈಜ್ಲಕ್ಕಿತ್ತು. ಇದ್ರ ಎಲ್ಲಿ ಈಜುದು, ಇಲ್ಲಿ ಕಾಂದಿಲ್ಲ. ನಮ್ ದಯಾನಂದ ಹೇಳ್ದಂಗ ನೇತ್ರತಿ ಒಳೆಯಾಗದು ಧರ್ಮಸ್ಥಳ. ಇಲ್ಲ ಆಲ್ಮೋಸ್ಟ್ ಜನ ಇಲ್ಲಿ ಬತ್ತಂದ್ರೆ ಒಳ್ಳೆ ನಯ್ಯ ಮಡಿ ಮೈಲಿಗೆ ಅಂತಿದ್ದವಲ್ಲ ಬಂದ್ರ ಆಪ್ದಿಲ್ಲ.
ಎಲ್ಲೋಕೆ ಏನ್ ಹಾಕುದಿಲ್ಲ ಯಾವ.
ಎಂತಕಂತ ಹೇಳಿ ಇಲ್ಲಿ ಎಲ್ಲವನ್ನ ಹಾಕ ಬಪ್ಪನ ರಾಶಿ ಜನ ಆಗತ್ ಗೊತ್ತಾಗ್ತದ. ಒಬ್ಬೊಬ್ಬನ ಬತ್ತಾವನ ಈಗ ಬತ್ತವ್ರ ಒಬ್ಬೊಬ್ಬ ಆರತಿ ಎತ್ತಿ ಹೇಳಕ ತಕಳಿ ಆರತಿ ಎತ್ತಿ. ನಾವು ಬಂದ್ಬಿಟ್ಟಿದೀವಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಆರೋಗ್ಯ ಎಲ್ಲ ಮ್ಯಾನೆಗೆಲ್ಲ ಕಾಣಿಸ್ತಾ ಇತ್ತವ್ರು. ಬರ್ರಿ ಇಲ್ಗಡೆ ರೂಟ್ ತೋರ್ಸ ಬರ್ರ, ನಾ ಹಿಡಿತ್ ನಾನು. ಗಾಯ್ಸ್
ಬನ್ನಿ ಗಾಯ್ಸ್, ನಾವಿವಾಗ ನೀರ್ ತೋರಿಸ್ತೀವಿ ಬನ್ನಿ.
ಗಾಯ್ಸ್ ಅದು ಹಾರಕ್ಕೂ ಮೀಟರ್ ಬೇಕು, ಮೀಟರ್ ನಮ್ಮ ಹತ್ರ ಮೀಟರ್ ಎಲ್ಲ ಕಾಣೆ, ನಮ್ ಮೀಟರ್. ಗೈಸ್ ಇಲ್ಲಿ ಅಡ್ಗೆ ಎಲ್ಲ ಮಾಡ್ಕೊಂತವ್ರ ಕಾಣೂರಲ್ಲ. ನಮ್ ದೋಸ್ತರು ಅವ್ರ ಎಲ್ಲ ಉಂಡ್ಕಂಡು ಸಮ ಮುಕ್ಕ ಬಂದಾರ. ಗೈಸ್ ನನ್ ಚಪ್ಪಲ್ ಇಲ್ಲಿ ಇಟ್ಟನ, ಕಳೆದವಾರ ನೀವೇ ಹೊಣೆ.
ಅಷ್ಟೇ.
ಗಾಯ್ಸ್ ಯಾರು ಒಂದ್ ಬ್ಯಾರ್ಲಲ್ಲಿ ಇದ್ರೆ ತಂದ್ಕೊಡಿ. ಆರೋಗ್ಯ. ನಮ್ ಸಣ್ಣತಿ ಹೋತೇನೆ, ನಮ್ ಸಣ್ಣತಿ. ಏ ಜಯಂತ ಗೈಸ್ ನಮ್ ನಮ್ ಹುಲಿ ನಮ್ ಹುಲಿ ಹಾರ್ತದ ಈಗ, ನಮ್ ಹುಲಿ ಹಾರ್ತದ. ಹುಲಿ ಹಾರು ಹುಲಿ, ಏ ಹುಲಿ ಹೆಟ್ಟಿ ಕುರಿ ಹುಲಿ ಹಾರು.
ಯೂಟ್ಯೂಬ್ ಅಲ್ಲ ಗಾಯ್ಸ್, ಇವನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್.
क्यों बे ओवर एक्टिंग करता है साला, ओवर एक्टिंग की औलाद।
ಒಳ್ಳೆ ಆತದ್ಯಾ. ಜನ ಜನ ಇರೋಕಾಗ ಜನ ರಾಶಿ ಇದ್ರೆ ನಮ್ಮ ಮಜಾ ಮಾಡೋಕಾಗಲ್ಲ ಗಾಯ್ಸ್. ಒಂದ್ ವೇಳೆ ಯಾರು ಜನ ಇಲ್ದಿದಂಗ್ ಬನ್ನಿ, ಒಳ್ಳೆ ಆಗ್ತದೆ. ನಮ್ದ್ರ ಸತ್ಯ ಹೆಣಾಗಂದ್ರ ಅವ ಭಾವನೆ ನಮ್ಮ ಧನುಷ್ ಅಂದಿ ಧನುಷ. ಗೈಸ್, ಇಲ್ಲಿ ಮೀನೆಲ್ಲ ಕಾಲೆಲ್ಲ ಕಚ್ಚದ, ಕಾಲೆಲ್ಲ ಒಡತದೆ ಪಟ್ಟ. ಈ ಮೀನು ಕಾಲು ಕಚ್ಚುಕೊಳ್ಳು ನೂರೈವತ್ತು ಇನ್ನೂರು ರೂಪಾಯಿ ಎಲ್ಲ ಕೊಡ್ತಾರೆ. ಇಲ್ಲಿ ಬನ್ನಿ, ಎಲ್ಲದೂ ಕಚ್ಚತದ ಗೈಸ್. ಸಖತ್ ಮಜಾ ಬಂತು water falls. ಇವ ಇದೆ ಆ ಫಾಲ್ಸ್ ಹೆಸರು ಗಾಂಧಿ ಗಾಂಧಿ ಫಾಲ್ಸ್. ಗಾಂಧಿ ಫಾಲ್ಸ್ಗೆಲ್ಲ ಬನ್ನಿ, ಒಳ್ಳೆ ಮಜಾ ಇದೆ ಗೈಸ್. ರೂಟ್ ತಪ್ಪಾಯ್ತು, ಎಂತಕಂತ ಈ ಸೌಂದರ್ಯ ನೋಡಿ ನಾನು ರೂಟ್ ತಪ್ಪೋದೆ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನೀವು ಹಾಗೆ ನಿಮ್ ಫ್ರೆಂಡ್ಸ್ ಎಲ್ಲ ಕರ್ಕೊ ಬನ್ನಿ, ಮಣ್ತೀನಿ. ಗಾಯ್ಸ್ ಸಾಕು ಸಾಕು, ಬಾಡಿ ನಾ ಬಾಡಿಗೆ ದುಡ್ಡು ಕೊಟ್ಟದ್ದು ಇಷ್ಟೇ. ಸಕಲಕ ಬೂಮ್ ಬೂಮ್, ಸಕಲಕ ಬೂಮ್ ಬೂಮ್.